ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ಬಟರ್‌ಫ್ರೂಟ್ ಮೇಳ, ಕ್ಷೇತ್ರೋತ್ಸವ ಮತ್ತು ಪಾಲುದಾರರ ಸಭೆ ನಡೆಯಿತು. ರೈತರು ಬೆಳೆದ ವಿವಿಧ ಬಗೆಯ ಬೆಣ್ಣೆಹಣ್ಣುಗಳು ಹಾಗೂ ಖಾದ್ಯಗಳ ಪ್ರದರ್ಶನ ಗಮನ ಸೆಳೆಯಿತು. ದೇಶೀಯ 78 ವಿಧದ ಹಣ್ಣುಗಳು, ವಿದೇಶಿ ತಳಿಯ ಹಣ್ಣುಗಳು, ಚೆಟ್ಟಳ್ಳಿ ಕೇಂದ್ರದ ಸಂಶೋಧಿತ ತಳಿಗಳಾದ ಅರ್ಕ ಸುಪ್ರೀಂ, ಅರ್ಕ ಕೂರ್ಗ್ ರವಿ ಹಾಗೂ ಟಿಕೆಡಿ ಹಣ್ಣುಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಮಹಿಳೆಯರು ತಯಾರಿಸಿದ ಬೆಣ್ಣೆಹಣ್ಣಿನ ಕೇಕ್, ಇಡ್ಲಿ, ಕಾಫಿ, ಸ್ಯಾಂಡ್ವಿಚ್, ಚಟ್ನಿ ಹೀಗೆ ಹಲವು ಬಗೆಯ ಖಾದ್ಯಗಳು ಬಾಯಲ್ಲಿ ನೀರೂರಿಸುವಂತಿತ್ತು. ಪೊನ್ನಂಪೇಟೆಯ ಸಿಇಟಿ ಕಾಲೇಜಿನ ನಿರ್ದೇಶಕರು ಹಾಗೂ ಪ್ರಗತಿಪರ ಬೆಳೆಗಾರರಾದ ಕುಪ್ಪಂಡ ಎ ಚಿಣ್ಣಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಪ್ರಕಾಶ್ ಪಾಟೀಲ್, ಮಾಜಿ ನಿರ್ದೇಶಕ ಎಂಆರ್ ದಿನೇಶ್ ಮಾತನಾಡಿ, ಕಾಫಿ ಜೊತೆಗೆ ಮಿಶ್ರ ಬೆಳೆಗಳು ಬೆಳೆಗಾರರ ಕೈ ಹಿಡಿಯಲಿದೆ. ಬಟರ್‌ಫ್ರೂಟ್ ಬೆಳೆಯು ಕೊಡಗಿನ ವಾತಾವರಣಕ್ಕೆ ಸೂಕ್ತವಾಗಿದೆ. ಆ ನಿಟ್ಟಿನಲ್ಲಿ ಬೆಳೆಗಾರರು ಆದಾಯದ ಮೂಲವನ್ನು ವೃದ್ಧಿಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು.
Predominantly coffee, and any diversification is actually only on the lands which are not already planted with coffee or crops which can be interplanted with coffee. Coffee has been here for many generations and it has seen many cycles, and more than a business, to many planters, it has become a way of life. So diversification was there earlier. We had a lot of citrus interplanted with our coffee, which got wiped out for some reason or the other, and I think scientists could not solve the problem, and we are left with no citrus at all. And as a diversity
ಇದೊಂದು ಜಾಗ ಇಲ್ಲಿ ಮುಂಚೆಯಿಂದಲೇ, 50 ವರ್ಷಗಳ ಮುಂಚೆನಿಂದಲೇ ಈ ಬೆಳೆಯನ್ನು ಬೆಳೀತಾ ಇದ್ದಾರೆ. ಸೊ ಅದರ ಬಗ್ಗೆ ಒಂದು ಎಲ್ಲ ರೈತರ ಹತ್ರ ಬೇರೆ ಬೇರೆ ತಳಿಗಳು ಅಥವಾ ಡೈವರ್ಸಿಟಿ ನಿಮ್ಮ ಹತ್ರ ಇದೆ. ಇವತ್ತಿನ ದಿವಸ ನಾವು ಬರೀ ಒಂದೇ ಬೆಳೆ ಅಲ್ಲದೆ, ಒಂದೇ ಹಣ್ಣಲ್ಲಿ ಕೂಡ ಒಂದೇ ತಳಿ ಬೆಳಿಬಾರ್ದು, ಬೇರೆ ಬೇರೆ ತಳಿಗಳಿರ್ಬೇಕು. ಆಮೇಲೆ ಅದನ್ನು ಬೆಳಿಲಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಬೇರೆ ಸಮಸ್ಯೆಗಳು ಬರ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ರೋಗ ಇರ್ಬೋದು, ಹಣ್ಣಿನ ಈ ಏನು ಪೋಸ್ಟ್ ಹಾರ್ವೆಸ್ಟ್ ಪ್ರೊಡಕ್ಟ್ ಆಗ್ಬೋದು, ಅವೆಲ್ಲ ಮಾಡಿದಾಗೆ ರೈತನು ಅದರ ಉಪಯೋಗ ಪಡೆದು ಅವನ ಆದಾಯ ಹೆಚ್ಚಿಸ್ಬೋದು. ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ರೈತರಿಗೆ ಡೈವರ್ಸಿಟಿ ಫೇರ್ ಅಂತ ಯಾಕೆ ಮಾಡ್ತಾರೆ? ಎರಡು
ಇದೇ ಸಂದರ್ಭ ಬೆಣ್ಣೆಹಣ್ಣಿನ ಬೇಸಾಯ ಕ್ರಮದ ಬಗೆಗಿನ ಕೈಪಿಡಿಯನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಹಣ್ಣು ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಂ ಶಂಕರ್, ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಮುರಳೀಧರ್ ಮತ್ತಿತರರು ಉಪಸ್ಥಿತರಿದ್ದರು.